ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಶಾಲೆಯಲ್ಲಿ ಶಿಶುವಿಹಾರ ಕೇಂದ್ರದ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಪಕ್ಕದಲ್ಲಿರುವ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಪ್ರಗತಿ ಶಾಲೆಯಲ್ಲಿ ಇದೀಗ 4 ತಿಂಗಳ ಶಿಶುವಿಹಾರ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ದಾಖಲಾತಿಗಳನ್ನು 2024-25ರ ಸಾಲಿಗೆ ಡಿಸೆಂಬರ್ 26ರಿಂದ ಪ್ರಾರಂಭಿಸಲಾಗಿದೆ. 4 ತಿಂಗಳಲ್ಲಿ ಸದರಿ ಶಿಶುವಿಹಾರದ ಕೇಂದ್ರದಲ್ಲಿ ಹೊಸ ಹೊಸ ಹಾಗೂ ಉತ್ಕೃಷ್ಟ ಶಿಕ್ಷಣ ಅನುಭವ, ಸಾಮಾಜಿಕ ಚಿತ್ರಕಲೆಯ ಅಭ್ಯಾಸ, ಹೊಸ ಹೊಸ ಸಾಧನೆಗಳ ಅನುಭವ, ಶಿಕ್ಷಣ ತಂತ್ರಾಂಶಗಳ ಮೂಲಕ ವಿದ್ಯಾರ್ಥಿಗಳನ್ನು ಸಾಕಷ್ಟು ಸಾಮರ್ಥ್ಯಶಾಲಿಗಳನ್ನಾಗಿ ಮಾಡಲು ಶಾಲೆಯ ಮುಖ್ಯಸ್ಥರು ಮತ್ತು ಶಿಕ್ಷಕರು ಸಹ ಕಾರ್ಯನಿರ್ವಹಿಸಲಿದ್ದಾರೆ. ಇನ್ನೇಕೆ ತಡೆ? ಎಲ್ಕೆಜಿ, ಯುಕೆಜಿ ಮತ್ತು 1ರಿಂದ 10ನೇ ತರಗತಿಗಳಿಗೆ ದಾಖಲಾತಿ ಪ್ರವೇಶದ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತಿದೆ. ಕೂಡಲೇ ಸಂಪರ್ಕಿಸಿ. ಪ್ರಗತಿ ಶಾಲೆ, ಎಂಜಿ ರಸ್ತೆ, ಆದರ್ಶ ಚಿತ್ರಮಂದಿರದ ಬಳಿ, ಚಿಂತಾಮಣಿ. ನೆರ್ನಕಲ್ ಡೈರಿ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನ ಕಾಂಗ್ರೆಸ್ ಬೆಂಬಲಿಗರ ವಶಕ್ಕೆ. ಚಿಂತಾಮಣಿ ತಾಲೂಕಿನ ಹಿರೇಕಡ್ಗೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನೆರ್ನಕಲ್ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಗಳಿಗೆ ಇತ್ತೀಚೆಗೆ ಚುನಾವಣೆ ನಡೆದಿದ್ದು, ಎರಡು ಸ್ಥಾನಗಳು ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಬೆಂಬಲಿತ ಕಾಂಗ್ರೆಸ್ ಪಕ್ಷದ ಬೆಂಬಲಿಗರ ಪಾಲಾಗಿದೆ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ ಬೆಂಬಲಿತ ಚಿಕ್ಕನಾರಾಯಣ ಸ್ವಾಮಿ ಮತ್ತು ಜೆಡಿಎಸ್ ಬೆಂಬಲಿತ ನಂದೀಶ್ ರವರು ನಾಮಪತ್ರ ಸಲ್ಲಿಸಿದರು. ಉಪಾಧ್ಯಕ್ಷ ಸ್ಥಾನಕ್ಕೆ ರಾಮಚಂದ್ರಪ್ಪ ಮಾತ್ರ ನಾಮಪತ್ರ ಸಲ್ಲಿಸಿದರು. ಬಹುಮತ ಪಡೆದ ಚಿಕ್ಕನಾರಾಯಣ ಸ್ವಾಮಿ ಅಧ್ಯಕ್ಷರಾಗಿ ಆಯ್ಕೆಯಾದರೆ, ಉಪಾಧ್ಯಕ್ಷರಾಗಿ ರಾಮಚಂದ್ರಪ್ಪ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಸಿದ್ದಪ್ಪ ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ನಾಗೇಶ್ ಎನ್ಎಂ, ಕೃಷ್ಣಪ್ಪ, ರಾಮ್ ಶೆಟ್ಟಿ, ವೆಂಕಟೇಶ್, ಮೋಹನ್, ಸುಬ್ರಹ್ಮಣಿ, ರವಿಕುಮಾರ್ ಎನ್.ಕೆ., ಚಂದ್ರಶೇಖರ್, ವೆಂಕಟೇಶಪ್ಪ, ಲಕ್ಷ್ಮೀನಾರಾಯಣಪ್ಪ, ಗೆಂಗರೆಡ್ಡಿ, ಮನೋಜ್, ಹರಿ, ಮಲ್ಲೇಶ್, ಮುರಳಿ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಹಾಲು ಉತ್ಪಾದಕರ ಸಂಘದಲ್ಲಿ ಯಾವೊಂದು ಇದಿಲ್ದ ಮೊದಲಿಂದ ಒಂದು ಸಾರಾಗಿ ಹೋಗ್ತಾ ಇದ್ದೀವಿ. ಯಾವೊಂದು ಭಿನ್ನಾಭಿಪ್ರಾಯಗಳು ಆ ತಕ್ಷಣಕ್ಕೆ ಇರ್ಬೋದಷ್ಟು, ಆಮೇಲೆ ಅದು ಇದು ಅಂತ ಭಿನ್ನಾಭಿಪ್ರಾಯಗಳೇನು ಮಡ್ಕೊಂಡು ನಮ್ಮೂರಿನಲ್ಲಿ ಕಿತ್ಲಾಡೋದು ಅವೆಲ್ಲ ಮಡ್ಕೊಂಡಿಲ್ಲ. ಚೆನ್ನಾಗಿ ನಡ್ಕೊಂಡು ಹೋಗ್ತಾವ್ರೆ. ಅವರು ಅಷ್ಟೇ, ನಾವು ಅಷ್ಟೇ ಅಂತ ನಾವು ಮೊದಲಿಂದಾನೂ ಸುಧಾಕರ್ ಪಾರ್ಟಿನಾಗೆ ಮೊದಲಿಂದಾನೂ ಹೋಗ್ತಾ ಇದ್ವಿ, ಮುಂದೆನೂ ಹೋಗ್ತೀವಿ ಅಂತ ಹೇಳ್ತಾ ಇದ್ದೀವಿ.
ನಾವು ನೆರ್ನಕಲ್ ಗ್ರಾಮದಲ್ಲಿ ಹೋದ ಸಾರಿ ಮುಂಚೆ ಕೂಡ ನಾವು ಏನು ನಮ್ಮದೊಂದು ಸುಧಾಕರ್ ಮಣ ಅಂತೇನಿದೆ, ಅದರಲ್ಲೇ ನಾವೆಲ್ಲ ಒಂದು ಯಶಸ್ವಿಯಾಗಿ ಒಂದು ಕಾರ್ಯನಿರ್ವಹಿಸ್ತಾ ಇದ್ವಿ. ಏನು ಒಂದು ಸಹಕಾರ ಸಂಘದ, ಸಾರಿ, ಒಂದು ನಿಮಿಷ. ಹಾಲು ಉತ್ಪಾದಕರ ಸಹಕಾರ ಸಂಘ ಅಂತ ಏನಿದೆ ನಮ್ಮಲ್ಲಿ, ನಾವು ಬಹಳ ಒಮ್ಮತದಿಂದ ನನ್ಕಲ್ ಗ್ರಾಮದಲ್ಲಿ ಒಂದು ಡೈರೆಕ್ಟರ್ ಆಯ್ಕೆ ಏನಿದೆ ಅದನ್ನು ಎಲ್ಲರೂ ಸೇರಿ ಗೂಡಿಸಿ ನಾವು ಆಯ್ಕೆ ಮಾಡ್ಕೊಂಡಿದ್ದೇವೆ. ಯಾವುದೇ ಥರದ ಒಂದು ಎಲೆಕ್ಷನ್ ನಾವು ಮಾಡಿಲ್ಲ. ಅದೇ ರೀತಿಯಾಗಿ ಈಗ ಕೂಡ ಹೋದ ಸಾರಿ ಆ ಥರ ನಡೆದಿತ್ತು, ಈ ಸಾರಿ ಕೂಡ ಅದೇ ಥರ ಮಾಡಿದ್ದೀವಿ. ಅದರ ಜೊತೆಗೆ ಈಗ ಕೂಡ ನಾವು ಒಂದು ಅಧ್ಯಕ್ಷತೆ ಸ್ಥಾನ ಮಾತ್ರ ನಾವು ಒಂದು ವೋಟಿಂಗಲ್ಲಿ ಮಾಡಿದ್ದೀವಿ. ಅದು ಕೂಡ ನಮ್ಮ ಸುಧಾಕರ್ ಬಣದಿಂದ ನಾವೆಲ್ಲ ಒಂದು ಒಮ್ಮತದಲ್ಲಿ ಆಯ್ಕೆಯಾಗಿ ನಮ್ಮ ಚಿಕ್ಕನಾರಾಯಣ ಸ್ವಾಮಿ ಅಂತೇಳಿ ನಮ್ಮ ಒಂದು ಇವ್ರನ್ನ ಗೆಲ್ಲಿಸಿದ್ದೀವಿ. ಭಾಳ ನಮಗೆ ಖುಷಿ ಇದೆ. ಇನ್ನು ಮುಂದೆ ನಾವು ಇರ್ತಕ್ಕಂಥದ್ದು ಅಷ್ಟೇ, ನಮ್ಮ ಒಂದು ಒಕ್ಕೂಟದಲ್ಲಿ ಏನಿದೆ ಒಂದು ಹಾಲನ್ನು ಉತ್ಪಾದಕರಲ್ಲಿ ಇನ್ನೂ ಒಂದು ಸಂಖ್ಯೆನ ಹೆಚ್ಚು ಮಾಡೋಂಥದ್ದು, ನಮಗೆ ಏನೆಲ್ಲ ನಮಗೆ ಬೇಕು ಅಂತ ಹೇಳಿದಾಗ ನಮಗೆ ಸಹಕರಿಸ್ತಕ್ಕಂಥ ನಮ್ಮ ಶಾಸಕರಾಗ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಬಾಬಣ್ಣವರಾಗಿರ್ಬೋದು, ಎಲ್ಲರೂ ಕೂಡ ನಮಗೆ ತುಂಬ ಅದ್ಭುತವಾಗಿ ನಮ್ಗೆ ಸಹಕರಿಸ್ತಾರೆ.
ಡೈರಿ ಅಭಿವೃದ್ಧಿ.
ನಾವು ಡೈರಿ ಭಾಳ ಹೆಚ್ಚಿನ ರೀತಿಯಲ್ಲಿ ಅದ್ಭುತವಾಗಿ ನಡ್ಸ್ಕೊಂಡು ಹೋಗೋದಕ್ಕೆ ನಾವು ಕೆಲಸ ಮಾಡ್ತೇವೆ ಅಂತ ನಮ್ಮ ಅಭಿಪ್ರಾಯ.
ನೆರ್ನಕಲ್ ಗ್ರಾಮದ ಕಾಂಗ್ರೆಸ್ ಮುಖಂಡರಾದ ಮೋಹನ್ ಅಂತ ಮಾತಾಡ್ತಾ ಇರೋದು. ನಮ್ಮ ಸುಧಾಕರ್ ಪಕ್ಷದ ಮುಖಂಡರಾದಂಥ ನಾಗೇಶ್ವರವರಾಗಲಿ, ವೆಂಕಟೇಶಪ್ಪನವರಾಗಲಿ, ಕೃಷ್ಣಪ್ಪನವರಾಗಲಿ, ಅದೇ ರೀತಿಯಾದಂಥ ರಾಮ್ ಶೆಟ್ಟಿ ಅವರಾಗಲಿ, ರಾಮಚಂದ್ರಪ್ಪ ಅವರಾಗಲಿ, ಗಂಗರೆಡ್ಡಿ ಆಗಲಿ, ಲಕ್ಷ್ಮೀನಾರಾಯಣ ಆಗಲಿ, ರವಿಕುಮಾರ್ ಆಗಲಿ, ನಾವೆಲ್ಲ ಸೇರಿಸಿ ಈ ಮುಖಾಂತರ ನಾವು ಡೈರಿ ಅಭಿವೃದ್ಧಿಯನ್ನು ಇನ್ನೂ ಮುಂದಕ್ಕೆ ಮುಂದಿನ ಮಟ್ಟದಲ್ಲಿ ನಮ್ಮ ಸುಧಾಕರ್ ಬಣದಿಂದ ಈ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕಂತ ನಾವು ಪ್ರಯತ್ನ ಪಡ್ತಾ ಇದ್ವಿ. ಮುಂದಿನ ಚುನಾವಣೆಯಲ್ಲಿ ಇನ್ನೂ ಅಭಿವೃದ್ಧಿ ಪಡಬೇಕಂತ ನಾವು ಇನ್ನೂ ಆಸೆ ಪಡ್ತಿದ್ವಿ.
ಆಸೆ ಪಡ್ತಾ ಇದ್ದೀನಿ.
ಅದರಿಂದ ಇದೇ ರೀತಿಯಾಗಿ ನಮ್ಮ ಸುಧಾಕರ್ ಯಾವ ಥರ ಬೆಂಬಲ ಕೊಡ್ತಾ ಇದ್ದಾರೆ ಎಲ್ಲ ಹಳ್ಳಿಗಳಿಗೂ, ನಮ್ಮ ಹಳ್ಳಿಗೂ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಸುಧಾಕರ್ ಪಕ್ಷದಲ್ಲಿ ದುಡಿತಾ ಇದ್ದೀವಿ. ಲಾಸ್ಟು ಚುನಾವಣೆಯಲ್ಲಿ ಹೆಚ್ಚಿನ ಮತಗಳಿಂದ ನಾವು ಲೀಡನ್ನು ಕೊಟ್ಟಿದ್ದೀವಿ.